ಎಲ್ಲರಿಗೂ ನಮಸ್ಕಾರ. ನಿರಂಜನ ಅವರ ಮೃತ್ಯುಂಜಯ ಕಾದಂಬರಿಯನ್ನು ಮತ್ತೆ ಮುಂದುವರಿಸೋಣ. ಮೆನೆಪ್ಟ ಮತ್ತು ಅವನ ಅಂಗರಕ್ಷಕರಾದ ಔಟ್ ಮತ್ತು ಬೆಕ್ರನ್ನ ಕಾರಾಗೃಹದಲ್ಲಿ ಇಟ್ಟಿರ್ತಾರೆ. ಈ ಕಡೆ ಸೆಡ್ ಉತ್ಸವ ಪ್ರಾರಂಭ ಆಗತ್ತೆ. ಅದಕ್ಕೆ ಪ್ರತಿಯಾಗಿ ಪೆರೋ ಕೂಡ ಆ ಮಹಾಮಂದಿರಕ್ಕೆ ವಿಶೇಷ ಕಾಣಿಕೆ ಅಂತ ಹೇಳ್ಬಿಟ್ಟು ಸಾವಿರಾರು ಜನ ದಾಸದಾಸಿಯರು ಮತ್ತು ಒಂದು ಸಾವಿರದ ಬೆನ್ ಬಂಗಾರವನ್ನು ಕೊಡ್ತೀನಿ ಅಂತ ಘೋಷಿಸ್ತಾನೆ. ಎಲ್ಲರಿಗೂ ಅದು ಮೆಚ್ಚುಗೆಯ ಒಂದು ಮಾತಾಗುತ್ತೆ. ಆ ನಂತರ ಪ್ರಸಾದ ವಿತರಣೆನೂ ಆಗತ್ತೆ. ಮಹಾ ಅರ್ಚಕನ ಭವನದಲ್ಲಿ ರಾಜಪರಿವಾರ ವಿಶ್ರಾಂತಿಗೆ ಅಂತ ಹೇಳ್ಬಿಟ್ಟು ತಂಗ್ಕೊಳ್ಳುತ್ತೆ. ಅಷ್ಟೊತ್ತು ನಿಂತು ನಿಂತು ಅವ್ರಿಗೆ ಸಾಕಾಗಿರುತ್ತೆ. ಆದರೆ ಕೂತ ನಂತರ ವಿಪರೀತ ಬಳಲಿಕೆ ಅರಸನನ್ನು ಕಾಡುತ್ತೆ. ಲಾಂಛನಗಳನ್ನು ಆತ ಅಂಗರಕ್ಷಕರ ಕೈಗೆ ಕೊಡ್ತಾನೆ. ಶುಭ್ರವಸನದಿಂದ ಆಚ್ಛಾದಿತವಾದ ಪೀಠದ ಮೇಲೆ ಮೆತ್ತಗೆ ಹೊರಗೆ ಕೂತ್ಕೊಂತಾನೆ. ಬಂಗಾರದ ಬಟ್ಟಲಲ್ಲಿ ಅಂಜೂರದ ಹಣ್ಣುಗಳು ಮತ್ತು ಸ್ವರ್ಣ ಪಾತ್ರೆಯಲ್ಲಿ ದ್ರಾಕ್ಷಾಸುರಗಳು ಬರುತ್ತವೆ. ಮಹಾ ಅರ್ಚಕ ಗರ್ಭಗುಡಿಯಲ್ಲಿ ಇದ್ದಿದ್ರಿಂದ ರಾಜಪರಿವಾರದವ್ರ ಜೊತೆಗೆ ಒಳಗೆ ಬಂದಿದ್ದು ಅಮಾತ್ಯ ಅಮರೆಬ್ ಮಾತ್ರನೇ. ಉಪಹಾರ ಇಲ್ಲದೆ ಹಸಿದಿದ್ದ ಹೊಟ್ಟೆಗೆ ಸ್ವಲ್ಪ ಪ್ರಸಾದ ಬಿದ್ದ ಮೇಲೆ ಪೆರೋಗೆ ಸ್ವಲ್ಪ ಹಾಯಿ ಅನ್ಸುತ್ತೆ. ಮಹಾರಾಣಿ ಮತ್ತಿತರರಿಗೂ ಕೂಡ ಅದೇ ಅನುಭವ ಆಗತ್ತೆ. ಪೆರೋ ಅಮಾತ್ಯನನ್ನ ಕೇಳ್ತಾನೆ, ದಂಡನಾಯಕ ಎಲ್ಲಿ ಅಂತ. ತಕ್ಷಣ ಏನಾದರೂ ಉತ್ತರ ಕೊಡಲೇಬೇಕಲ್ಲ, ಹಾಗಾಗಿ ಅಮಾತ್ಯ ಹೇಳ್ತಾನೆ, ನೂಕು ನುಗ್ಗಲು ಆಗದೆ ಇರೋ ಹಾಗೆ ಶಿಸ್ತು ಪಾಲನೆಯ ಉಸ್ತುವಾರಿ ನೋಡ್ಲಿಕ್ಕೆ ಅಂತ ಹೋಗಿದ್ದಾನೆ ಅಂತ ಹೇಳ್ತಾನೆ. ಆದರೆ ಅದೇ ಸಮಯದಲ್ಲಿ ಅದೇ ಗರ್ಭಗುಡಿಯ ಹಿಂದ್ಗಡೆ ಮಹಾ ಅರ್ಚಕನ ಎದುರುಗಡೆ ಅಮೆನೋಪಟ್ ನಿಂತಿರ್ತಾನೆ. ಸೇನೆಯ ಠಾಣ್ಯಕ್ಕೆ ಯಾವಾಗ ಪ್ರಯಾಣ ಅಂತ ಅವನು ಕೇಳಿದಾಗ, ಅಂದರೆ ಮಹಾ ಅರ್ಚಕ ಕೇಳ್ತಾನೆ. ಆಗ ದಂಡನಾಯಕ ಉತ್ತರ ಕೊಡ್ತಾನೆ, ಒಂದು ವಾರ ಇಲ್ಲಿದ್ಬಿಟ್ಟು ಹೋಗ್ತೀವಿ ಅಂತ. ಆಯಿತು, ಒಳ್ಳೇದು, ನೀವು ಹೊರಡೋ ವೇಳೆಗೆ ನಾನು ಕೂಡ ನೀರಾನೆ ಪ್ರಾಂತ್ಯದಲ್ಲಿ ಇರ್ತೀನಿ ಅಂತ ಅರ್ಚಕ ಹೇಳ್ತಾನೆ. ಸಿದ್ಧತೆಗೆ ಅನುಮತಿ ಆಗಿದೆ. ಆಗಲೇ ಬಕೀಲನು ಹೇಳಿದ್ದಾನೆ, ನನ್ನ ಅಭಿಪ್ರಾಯದಲ್ಲಿ ಅಂತ ಮಾತು ನಿಲ್ಲಿಸ್ತಾನೆ. ಏನು ಹೇಳು ಅಂತ ಅರ್ಚಕ ಕೇಳಿದಾಗ, ಮಹಾ ಅರ್ಚಕರು ಹೀಗೆ ಶ್ರಮ ಪಡೋದು ಅನಾಗತ್ಯ, ನಾನಿದ್ದೀನಲ್ವಾ ಅಂತ ಆ ದಂಡನಾಯಕ ಹೇಳ್ತಾನೆ. ಆಗ ಮಹಾ ಅರ್ಚಕ ಹೇಳ್ತಾನೆ, ಅಮೆನೋಪೆಟ್, ಈಗ ಜನ ದೈವದ ಆರಾಧಕರಾಗಿಲ್ಲ, ಸೆತ್ನ ಆರಾಧಕರಾಗಿದ್ದಾರೆ. ಬಾಹುಬಲ ಶಸ್ತ್ರಬಲ ಇವೆರಡ ಸಾಕಾಗಲ್ಲ, ಅವರಲ್ಲಿ ಧರ್ಮ ಭಯವನ್ನು ಹುಟ್ಟಿಸ್ಬೇಕು, ದೇವರನ್ನು ಕರ್ಕೊಂಡು ನಾನು ಅಲ್ಲಿಗೆ ಹೋಗ್ಬೇಕು ಅಂತ ಹೇಳ್ತಾನೆ. ಆಯಿತು, ನಿಮ್ಮ ಮಾತು ಅರ್ಥ ಆಯಿತು ಅಂತ ದಂಡನಾಯಕ ಹೇಳ್ತಾನೆ. ರಾಜಕುಮಾರನ ಶಸ್ತ್ರ ಶಿಕ್ಷಣಕ್ಕೆ ಮಹಾರಾಣಿ ನಿನ್ನನ್ನು ನೇಮಿಸ್ಬೇಕು ಅಂತ ಅಂದ್ಕೊಂಡಿದ್ದಾರೆ, ಆಗಬಹುದು ಅಂತ ನಾನು ಹೇಳಿದ್ದೀನಿ ಅಂತ ಮಹಾ ಅರ್ಚಕ ಹೇಳಿದಾಗ, ನಾನು ಕೃತಜ್ಞ ಆಗಿದ್ದೀನಿ ಅಂತ ದಂಡನಾಯಕ ಹೇಳ್ತಾನೆ. ಸರಿ, ಇನ್ನು ಹೋಗು, ದಂಡನಾಯಕ ಕಾಣಿಸ್ತಿಲ್ಲ ಅಂತ ಅಮಾತ್ಯ ನಿನ್ನನ್ನು ಹುಡುಕೊಂಡು ಬಂದರೂ ಬರಬಹುದು ಅಂತ ಅರ್ಚಕ ಹೇಳ್ತಾನೆ. ಆಯಿತು ಅಂತ ಅಮೆನೋಪಟ್ ಕಟಿಯ ಕಂಟಾರವನ್ನು ಕಟಾರಿಯನ್ನು ಹಿಂದಕ್ಕೆ ತಳ್ತಾನೆ. ಹಾಗೆ ಬಗ್ಗಿ ಮಹಾ ಅರ್ಚಕನ ಅಧಿಕಾರ ದಂಡವನ್ನು ಒಂದ್ಸಲ ಚುಂಬಿಸಿ ನೆಟ್ಟಿಗೆ ನಿಂತು ಅಲ್ಲಿಂದ ಹೊರಗಡೆ ಹೊರಡ್ತಾನೆ. ಅರಮನೆ ಮೆರವಣಿಗೆಗೆ ಈಗ ಹೋಗೋಕ್ಕೆ ಸಿದ್ಧವಾಗಬೇಕು, ಅರಮನೆ ಕಡೆಗೆ ಮೆರವಣಿಗೆ ಹೊರಡಬೇಕು. ಸ್ವಲ್ಪ ಹೊತ್ತಿನ ವಿಶ್ರಾಂತಿ ತಗೊಂಡ ನಂತರ ಪೆರೋ ಪರಿವಾರ ಮೆರವಣಿಗೆಗೆ ಸಿದ್ಧ ಅಂತ ಸೂಚಿಸೋಕ್ಕೋಸ್ಕರ ಅಮಾತ್ಯ ಹೊರಗಡೆಗೆ ಬರ್ತಾನೆ. ಪ್ರಾಂತ್ಯಪಾಲರು ಮತ್ತಿತರ ಪ್ರತಿಷ್ಠಿತರು ಮಹಾ ಅರ್ಚಕನ ಭವನದ ಜಾವಣಿಯ ನೆರಳಲ್ಲಿ ನಿಂತಿರ್ತಾರೆ. ಅದರ ಆಚೆಗೆ ಬಿಸಿಲಲ್ಲಿ ಒಂದು ನಾಲ್ಕು ಐವತ್ತರ ಶ್ರೇಷ್ಠರ ಜೊತೆಗೆ ಅಮೆನೆಪೆಟ್ ಮಾತಾಡ್ತಾ ಇರ್ತಾನೆ. ಅಮೆರಬ್ ಆತನ ಹತ್ರಕ್ಕೆ ಹೋಗ್ತಾನೆ. ಜನತೆಗೆ ಪ್ರಸಾರ ಪ್ರಸಾದ ವಿತರಣೆ ಆಯ್ತಾ ಅಂತ ಕೇಳ್ತಾನೆ. ಪ್ರಸಾದ ಅಂದ್ರೆ ಇಲ್ಲಿ ಬರೀ ಹೂವು ಅಷ್ಟೇನೆ. ಇನ್ನು ಹೊರಡೋಣ ಅಂತ ಹೇಳ್ತಾನೆ. ಅಮೆನೋಪೆಟ್ ಸನ್ನೆ ಮಾಡಿದ್ಮೇಲೆ ಐವತ್ತರ ಶ್ರೇಷ್ಠ ಯೋಧರ ಜೊತೆಗೂ ಅವರ ಅರಮನೆ ಕಡೆಗೆ ಎಲ್ಲರೂ ಸೇವಕರ ಜೊತೆಗೆ ಹೊರಡ್ತಾರೆ. ಮಹಾ ಅರ್ಚಕನ ಭವನದಿಂದ ಪೆರೋನನ್ನ ಹಿಂಬಾಲಿಸಿ ಹೊರಗಡೆಗೆ ಬಂದಂತಹ ಮಹಾರಾಣಿಯನ್ನ ಗೇಬುವಿನ ಪತ್ನಿ ನೆಹನ್ವೈಟ್ ಸಮೀಪಿಸ್ತಾಳೆ. ಪರಮಾನಂದದ ಸ್ಥಿತಿಯಲ್ಲಿದ್ದ ಮಹಾರಾಣಿ ಈಗ ಮೃದುವಾಗಿ ಮಾತಾಡ್ತಾಳೆ. ಮಕ್ಕಳು ಬರ್ಲಿಲ್ವಾ ನೆಹನ ಅಂದಾಗ ನೆಹನ ಹೇಳ್ತಾಳೆ, ಈ ಕೇಶಕವಚ, ಈ ಕಿರೀಟ ತುಂಬ ಚೆನ್ನಾಗಿದೆ, ತುಂಬ ಅಪೂರ್ವ ಶೋಭೆಯಿಂದ ನೀವಿದ್ದೀರಾ, ನೋಡೋಕೆ ಎರಡು ಕಣ್ಣು ಸಾಲದು ಅಂತ ಹೇಳ್ತಾಳೆ. ಸರಿ, ಮಕ್ಕಳೆಲ್ಲಿ ಅಂತ ಆಕೆ ಮತ್ತೆ ಅದೇ ಪ್ರಶ್ನೆ ಕೇಳಿದಾಗ, ಗೇಬು ಮತ್ತು ನಾನು ರಾತ್ರಿನೇ ಬಂದ್ವಿ, ಚಿಕ್ಕವರು ಇವತ್ತು ಸೂರ್ಯೋದಯಕ್ಕೆ ಮುಂಚೆ ಬಂದು ತಲುಪಬೇಕಾಗಿತ್ತು, ಮಹಾಮಂದಿರಕ್ಕೆ ಹೊರಡೋವರೆಗೂ ದಾರಿ ನೋಡಿದೆ, ಆಮೇಲೆ ಬಂದಿರಬೇಕು ಅಂತ ಕಾಣುತ್ತೆ, ಉತ್ಸವದ ಪ್ರಯುಕ್ತ ನೀಲ ನದಿಯಲ್ಲಿ ದೋಣಿಗಳ ಸಂಚಾರ ಹೆಚ್ಚಾಗಿದೆ ಅಂತಾಳೆ. ಆಗ ರಾಣಿ ಹೇಳ್ತಾಳೆ, ಮೆರವಣಿಗೆ ಮುಗಿದ್ಮೇಲೆ ಅರಮನೆ ಔತಣಕ್ಕೆ ಮಕ್ಕಳನ್ನು ಕರ್ಕೊಂಡ್ ಬಾ ಅಂದಾಗ, ನನ್ನ ಗದ್ದುಗೆ ಕದ್ದೋನು ನೀರಾನೆ ಪ್ರಾಂತ್ಯದ ಮೆನಪ್ಟ ಬಂಧನದಲ್ಲಿದ್ದಾನೆ ಅಂತ ಕಿಂವದಂತಿ ಕೇಳಿದೆ, ನಿಜವಾ ಅಂತ ನೆಹನ ಕೇಳ್ತಾಳೆ. ಆಗ ರಾಣಿ ಹೇಳ್ತಾಳೆ, ಯಾಕೆ ಬೇಜಾರಾಗಿದ್ಯಾ? ಆವತ್ತು ಸರ್ವ ಸದಸ್ಯರಿಗೆ ಪೆರೋ ನೀಡಿದ ಔತಣದಲ್ಲಿ ನೀನು ಅವನ್ನ ಆಸೆಪಟ್ಟು ನೋಡ್ತಿದ್ದನ್ನ ನಾನು ನೋಡಿದೆ ಅಂತಾಳೆ. ಆಗ ನೆಹನ ಹೇಳ್ತಾಳೆ, ನಾನಾ? ಆ ಯುವಕ ಯಾರು ಅಂತ ಮಹಾರಾಣಿಯವರು ಕೇಳಿದಾಗ ನೆನಪು, ನೀವೇ ಅಲ್ವಾ ಆ ಹುಡುಗನ ಕಡೆ ನೋಡ್ತಿದ್ದಿದ್ದು ಅಂತ ಹೇಳ್ತಾಳೆ. ಆಗ ರಾಣಿ ಹೇಳ್ತಾಳೆ, ಹಾ ಹೌದು, ಮಹಾ ಅರ್ಚಕರು ಬಲಿ ಬೇಕು ಅಂದ್ರು, ಮತ್ತೆ ಸುಮ್ಮನೆ ಒಪ್ತಾರೇನ್ ಸೆಡ್ ಉತ್ಸವಕ್ಕೆ, ಅವ್ರಿಗೊಂದು ಬಲಿ ಬೇಕು ಅಂತ ಹೇಳಿದ್ರಿಂದಲೇ ಮೆನಪಟಾನ ಅವ್ರಿಗೆ ಒಪ್ಪಿಸ್ದೆ ಅಂತ ಹೇಳ್ತಾಳೆ. ಅದೊಂದೇ ಬಲಿನಾ ಅಂತ ನೆಹನ ಕೇಳಿದಾಗ ನೆಫರ್ ಟೀಮ್ ಒಂಥರ ಸಿಡುಕು ನೋಟದಿಂದ ನೆಹನ್ ವೈಟ್ ಕಡೆ ನೋಡ್ತಾಳೆ. ಒಂದು ಕ್ಷಣ ಗಂಭೀರವಾಗಿರ್ತಾಳೆ. ಆನಂತರ ಹೇಳ್ತಾಳೆ, ಗಹನವಾದ ರಾಜಕಾರಣ ನಿನಗೆ ಅರ್ಥ ಆಗಲ್ಲ ಅಂತ ಹೇಳಿದಾಗ, ಇರಬಹುದು ಬಿಡಿ, ಆದ್ರೆ ನೀರಾನೆಯನ್ನ ಏನ್ ಮಾಡ್ತೀರಾ ಅಂತ ಕೇಳಿದಾಗ, ಅದು ಮಹಾರಹಸ್ಯ, ನಾಳೆ ವಿಚಾರಣೆ ನಡೆಯುತ್ತೆ, ಯಾಕೆ ನಿಂದೇನಾದ್ರೂ ಸಲಹೆ ಇದೆಯಾ ಅಂತ ರಾಣಿ ಕೇಳಿದಾಗ, ಇಲ್ಲಪ್ಪ, ಪಲ್ಲಕ್ಕಿಗಳ ಮೇಲ್ಛಾವಣಿ ಬಿಡಿಸ್ತಿದ್ದಾರೆ, ಪೆರೋ ಹತ್ತಿದ್ರು, ಇನ್ನ ಮಹಾರಾಣಿಯವರ ಪಲ್ಲಕ್ಕಿಯನ್ನ ಬೋಯಿಗಳು ಇಲ್ಲಿಗೆ ತರ್ತಾ ಇದ್ದಾರೆ ಅಂತ ಹೇಳ್ತಾಳೆ. ಒಳ್ಳೇದು ನೆಹನ, ನೀನು ಮೆರವಣಿಗೆಯಲ್ಲಿ ಬರ್ತೀಯ ತಾನೆ ಅಂತ ರಾಣಿ ಕೇಳ್ತಾಳೆ. ಹೌದು ಮಹಾರಾಣಿ, ಔತಣದಲ್ಲಿ ನಿಮ್ಮ ಸಾಮೀಪ್ಯ ಕೂತ್ಕೊಳ್ಳೋ ಭಾಗ್ಯ ನನಗಾಗ್ಲಿ ಅಂತ ಹೇಳ್ತಾಳೆ. ಸೆಡ್ ಉತ್ಸವ ಆದ್ಮೇಲೆ ಮಹಾಪ್ರಭುಗಳು ಯುವಕರ ಹಾಗೆ ಕಾಣಿಸ್ತಿದಾರಲ್ವೇ ಅಂತ ರಾಣಿ ಕೇಳಿದ್ದಕ್ಕೆ ನೆಹನ ಏನು ಉತ್ತರ ಕೊಡೋದಿಲ್ಲ.
ಸುಮ್ಮನಿದೆಯಲ್ಲ, ಯುವಕರಂತೆ ಯುವಕರು, ಅವ್ರು ಹೇಗೆ ಯುವಕರಾಗಕ್ಕೆ ಸಾಧ್ಯ, ಬಳಲು ಬಿಟ್ಟಿದ್ದಾರೆ ಅಂತ ರಾಣಿ ಹೇಳ್ತಾಳೆ. ಇಷ್ಟು ಹೇಳಿ ತಾನೇನೆ ನಗ್ತಾಳೆ. ನೆಹನ್ವೈಟ ಕೂಡ ಮುಗುಳ್ನಗೆ ಸೂಸ್ತಾಳೆ. ಮೆರವಣಿಗೆ ತೊರೆ ರೂಪದಲ್ಲಿ ಬಂದಿರುತ್ತೆ, ಆದರೆ ಈಗ ಹೊರಡೋದು ಬೋರ್ಗರೆತಿರೋ ನದಿ ಥರ, ಅಂದರೆ ಅಷ್ಟೊಂದು ಜನಸಂದಣಿ ಜಾಸ್ತಿ ಆಗ್ಬಿಟ್ಟಿರುತ್ತೆ. ಇನ್ನು ಈ ಕಡೆ ಸೆರ್ಮೆನೆಯಲ್ಲಿ ಬಳಸಿ ಬಳಸಿ ಗಾಳಿ ನುಸುಳಕ್ಕೆ ಎಲ್ಲೋ ಒಂದು ರಂಧ್ರ ಇರುತ್ತೆ. ಸೂರ್ಯರಶ್ಮಿ ಅದರಲ್ಲಿ ಎಲ್ಲೋ ಸಿಲುಕೊಂಡು ಮುರಿದು ಧೂಳಿಯಾಗಿ ಗಾಳಿ ಜೊತೆಗೆ ಬೆರೆತು ನೆಲಮಾಳಿಗೆಯಲ್ಲಿ ಸಣ್ಣದಾಗಿ ಬೆಳಕಿರುತ್ತೆ. ಮೆನೆಪ್ಟ ಅಂದ್ಕೊಳ್ತಾನೆ, ಬಹುಶಃ ಈಗ ಹಗಲು ಅಂತ ಕಾಣುತ್ತೆ, ಸಂದೇಹನೇ ಇಲ್ಲ, ಇವತ್ತು ಉತ್ಸವ ಇದೆ, ಉತ್ಸವದ ಹಗಲು ಇದು. ಸೂರ್ಯಾಸ್ತ ಆಗಿ ಮತ್ತೆ ಬೆಳಕು ಹರಿಯೋವರೆಗೂ ಸದ್ದು ಗದ್ದಲ ಹೊರಗಡೆ ಇರುತ್ತೆ. ನನ್ನ ನೆನಪಾದ್ರೂ ಅವ್ರಿಗಾಗುತ್ತೋ ಇಲ್ವೋ? ಬಟ ಈಗ ಬಂದರೆ ಅವರನ್ನು ಹಿಡಿಬಹುದು, ಅವನನ್ನು ಹಿಡಿಬಹುದು, ಅವನ ಜೊತೆ ಇರೋರನ್ನು ಬಂಧಿಸಿ ಸೆರೆಮನೆಗೆ ತಳ್ಳಬಹುದು. ನಾನು ಹುಷಾರಾಗಿರ್ಬೇಕು, ಬಲೆಗೆ ಬೀಳಬಾರ್ದು. ಆದರೆ ಇದನ್ನೆಲ್ಲ ಅವ್ರಿಗೆ ಹೇಗೆ ತಿಳಿಸ್ಬೇಕು? ಮೆನ್ನ ಮೆನ್ನ ಎಲ್ಲಿದ್ದಾನೋ ಏನೋ. ಹಿಂದಿನ ದಿನದಿಂದ ಬಟಾನ್ಗೋಸ್ಕರ ದೋಣಿ ಕಟ್ಟೆಲ್ಲ ಅವನು ಕಾಯ್ತಾ ಇದ್ದ. ಅದು ಅಪಾಯದ ಸ್ಥಳ. ಅರಮನೆ ಗೂಢಚಾರರು, ಅರ್ಚಕರ ಬೇಹಿನವರು ಅಲ್ಲಿರ್ತಾರೆ. ಆದರೆ ಮೆನ್ನ ಬುದ್ಧಿವಂತ, ಖಂಡಿತ ಅಲ್ಲಿರೋದಿಲ್ಲ ಅಂತ ಕಾಣುತ್ತೆ. ದಂಡೆ ಉದ್ದಕ್ಕೂ ಮೇಲಕ್ಕೆಲ್ಲಾದ್ರೂ ಹೋಗಿರಬಹುದು. ಬಟ ಇಲ್ಲಿಗೆ ಬರಕ್ ಮುಂಚೆನೆ ಇಲ್ಲಿಗೆ ಬರಬೇಡ, ಸೆರೆ ಹಿಡಿಬಹುದು, ಎಚ್ಚರಿಕೆಯಿಂದ ಇರು ಅಂತ ಅವನಿಗೆ ಹೇಳಬೇಕು. ಆದರೆ ಹೇಗೆ ಹೇಳ್ಬಹುದು, ಹೇಗೆ ಹೇಳ್ಬಹುದು ಅಂತೆಲ್ಲ ಮೆನಪ್ಟ ಯೋಚನೆ ಮಾಡ್ತಾ ಇರ್ತಾನೆ. ಅವನಿಂದಲೋ ಅಥವಾ ಅಂದರೆ ಮೆನ್ನಾಯಿಂದ ಅಥವಾ ಬಟಾಯಿಂದ ಸಂದೇಶ ಏನಾದರೂ ಬರಬಹುದಾ ಅಂತ ಮೆನಪ್ಟ ಆಲೋಚಿಸ್ತಾನೆ. ತಪ್ಪು ಗ್ರಹಿಕೆಯಿಂದ ಏನಾದರೂ ಹೀಗೆ ನನ್ನನ್ನು ಸೆರೆಗೆ ಹಾಕಿರಬಹುದಾ? ಅಮಾತ್ಯನ ಅರಿವಿಲ್ದೇನೆ ಈ ಬಂಧನ ನಡೆದಿರಬಹುದಾ? ಏಕೆಂದರೆ ಅಮಾತ್ಯ ನನಗೆ ಗೆಳೆಯನಾಗಿದ್ದ. ನಾನು ಅಮಾತ್ಯನನ್ನು ಕಾಣಬೇಕು, ಇದೇನು ಈ ಥರ ಆಗಿದೆ ಅಂತ ಕೇಳಬೇಕು. ಅಥವಾ ಇದರಲ್ಲಿ ಗೇಬು ಮತ್ತಿತರರ ಕೈವಾಡ ಏನಾದರೂ ಇರಬಹುದಾ? ನೀರಾನೆ ಪ್ರಾಂತ್ಯದ ಭೂಮಾಲೀಕರು ಏನಾದರೂ ಆಟ ಹೂಡಿರಬಹುದಾ? ಆದರೆ ಇದಕ್ಕೆಲ್ಲ ಸೆನೆಬ್ ಸಹಕಾರ ಬೇಕೇ ಬೇಕು, ಅಮಾತ್ಯನ ಒಪ್ಪಿಗೆನೂ ಬೇಕೇ ಬೇಕು. ಅಂದರೆ ಅವರೆಲ್ಲ ಒಪ್ಕೊಂಡೆ ನನ್ನನ್ನು ಇಲ್ಲಿ ಕಳಿಸಿರಬಹುದಾ ಅಂತ ಮೆನಪ್ಟ ಯೋಚನೆ ಮಾಡ್ತಾನೆ. ಅಮೆನ್, ಓ ಅಮೆನ್, ನನ್ನ ಪ್ರಾರ್ಥನೆಗಳೆಲ್ಲ ವ್ಯರ್ಥ ಆಯ್ತಲ್ಲ ಅಂತ ದೇವರ ಕಡೆಗೆ ಪ್ರಾರ್ಥನೆ ಸಲ್ಲಿಸ್ಕೊಳ್ತಾನೆ. ಈ ಕಡೆ ಇನ್ನೊಂದು ಕಾರಾಗೃಹದಲ್ಲಿ ಕಿರ್ರನ್ನೋ ಒಂದು ಸದ್ದು ಬಾಗ್ಲಲ್ಲಾಗತ್ತೆ. ಅಂಗೈ ಅಗಲದ ಕಿಂಡಿ ತೆಕ್ಕೊಳ್ಳುತ್ತೆ. ಒಂದು ಹಿಡಿ ಬೆಳಕು ಒಳಗಡೆ ಬರುತ್ತೆ. ಜೊತೆಯಲ್ಲೇನೆ ಒಬ್ಬ ಹೆಣ್ಣು ಮಗಳ ಧ್ವನಿ ಕೇಳುತ್ತೆ, ಅಣ್ಣ ಅಣ್ಣ ಅಂತ. ಆ ಧ್ವನಿಯಲ್ಲಿ ಆತುರ ಇರುತ್ತೆ. ಕಿರ್ರನ್ನೋ ಶಬ್ದ ಕೇಳಿಸ್ದಾಗ್ಲೇ ಆ ಸೆರೆಯಲ್ಲಿದ್ದಂತಹ ಔಟ ಮತ್ತು ಬೆಕ್ ಇಬ್ಬರು ಏಕಕಾಲಕ್ಕೆ ಆ ಕಡೆ ದೃಷ್ಟಿ ಹರಿಸ್ತಾರೆ. ಅಣ್ಣ ಅನ್ನೋ ಕರೆ ಬಂದ ತಕ್ಷಣ ಏನನ್ನೋ ಗುರುತಿಸಿದವನ ಹಾಗೆ ಬೆಕ್ ತಕ್ಷಣ ಎದ್ದು ಬಾಗಿಲ ಕಡೆಗೆ ಧಾವಿಸ್ತಾನೆ, ಬಗ್ತಾನೆ, ಕಿಂಡಿಯಿಂದ ಹೊರನೋಡ್ತಾನೆ. ಮುಖ ಮಾತ್ರ ಕಾಣುತ್ತೆ.
ಓ, ಇವಳು ಅವಳೇನೆ ಅಂತ ಅಂದ್ಕೊಂಡು ಬೆಕ್ ಔಟ್ ನನ್ನ ಕರೀತಾನೆ. ಹೊರಗಿಂದ ಸ್ವರ ಕೇಳಿಸುತ್ತೆ. ಅಣ್ಣ, ನಾನು ಶೀಬಾ, ಕಸಾಯಿ ಮನೆಯವಳು ಅಂತ ಹೇಳಿದಾಗ ಇವನು ಕೇಳ್ತಾನೆ, ಮಗು ಚೆನ್ನಾಗಿದ್ಯಾ? ಬಾತ್ಕೋಳಿ ಹೊರಗಡೆ ದಾಟಿಸಿ ಇನ್ನೇನಿಗೆ ಮೂರ್ತಿ ಕೊಟ್ಯಾ? ನಿನ್ ಗಂಡ ಊರಿಗೆ ಬಂದ? ಹೀಗೆ ಇನ್ನೂ ಏನೇನೋ ಪ್ರಶ್ನೆ ಕೇಳಬೇಕು ಅಂತ ಬೆಕ್ಕಿಗೆ ಅನ್ಸುತ್ತೆ. ಆದ್ರೆ ಇರುವಿಕೆಯ ಕಠೋರತೆಯಿಂದ, ಅಂದ್ರೆ ತಾನಿರೋದು ಸೆರೆಮನೆಯಲ್ಲಿ ಅಂತ ಗೊತ್ತಾಗಿ ಗಂಟಲು ಹಿಡಿದಾಗತ್ತೆ. ಆಕೆ ಮತ್ತೆ ಕೇಳ್ತಾಳೆ, ಅಣ್ಣ ಗುರ್ತು ಸಿಕ್ತಾ ಅಂದ್ಬಿಟ್ಟು ಕಂಕುಳಲ್ಲಿದ್ದ ಮಗುವನ್ನ ಕಿಂಡಿ ಕಡೆಗೆ ಎತ್ತಿ ತೋರಿಸ್ತಾಳೆ. ಇದು ಅದೇ ಮಗ, ಅವತ್ತು ಹುಷಾರಿರ್ಲಿಲ್ವಲ್ಲ ಆ ಮಗು ಇದು ಅಂತಾಳೆ. ಹ್ಞೂ ಹ್ಞೂ ಅಂತ ಹೇಳ್ಬಿಟ್ಟು ಬೆಕ್ಕ ಹೇಳ್ತಾನೆ. ಅವಳಿಗೂ ಸಂತೋಷ ಆಗುತ್ತೆ. ಆಗ ಔಟ್ ಕೇಳ್ತಾನೆ, ಕಾವಲ್ಗಾರರು ಇಲ್ವಾ ಇಲ್ಲಿ ಅಂದಾಗ, ರಾತ್ರಿ ಇಲ್ಲಿದ್ದ ಕೈದಿಗಳನ್ನೆಲ್ಲ ಬಿಟ್ಬಿಟ್ರಲ್ಲ, ಯಾರಿಗೂ ಈ ಕಡೆ ಆಸಕ್ತಿ ಇಲ್ಲ. ಒಬ್ಬ ರೊಟ್ಟಿ ತಿನ್ನಕ್ ಹೋಗಿದ್ದಾನೆ, ಇನ್ನೊಬ್ಬ ಅಗೋ ನೋಡು ಅಲ್ಲೇ ನಿಂತಿದ್ದಾನೆ. ಇಬ್ರು ನನ್ನ ಗಂಡನ ಸ್ನೇಹಿತರು. ಅರ್ಧ ದಂಡು ಸೆಡ್ ಉತ್ಸವಕ್ಕೆ ಅಂತ ಬಂದಿದೆ, ನನ್ನ ಗಂಡನೂ ಬಂದಿದ್ದಾನೆ, ಈಗ ಅವರೆಲ್ಲ ಮಹಾಮಂದಿರದಲ್ಲಿದ್ದಾರೆ ಅಂತ ಶಿವ ಹೇಳ್ತಾಳೆ. ನಮ್ಮ ನಾಯಕರನ್ನ ಎಲ್ಲಿಟ್ಟಿದ್ದಾರೆ ಗೊತ್ತಾ ಅಂತ ಇವ್ರು ಕೇಳಿದಾಗ, ಅರೆ ಯಾರು ಹೇಳಿಲ್ವಾ ನಿಮಗೆ, ನೆಲಮಾಳಿಗೆಲ್ಲಿಟ್ಟಿದ್ದಾರೆ, ಜಡ್ಜ್ ಮಂಕ್ ಇದ್ನಲ್ಲ ಅಲ್ಲಿ, ಅಲ್ಲಿ ಬೇರೆ ಕಾವಲ್ಗಾರರಿದ್ದಾರೆ ಅಂತ ಆಕೆ ಹೇಳ್ತಾಳೆ. ಕಿಟಕಿಗೆ ಏನೋ ಅಡ್ಡ ಆದ ಹಾಗೆ ಬೆಕ್ಕಿಗೆ ಅನ್ಸುತ್ತೆ. ಶಿವ ಏನನ್ನ ಒಳಕ್ಕೆ ತುರುಕ್ತಾ ಇರ್ತಾಳೆ. ನೋಡಿದ್ರೆ ಒಂದೆರಡು ರೊಟ್ಟಿ ಬರುತ್ತೆ ಅಲ್ಲಿಂದ, ತಗೊಳ್ಳಿ ಅಂತ ಆಕೆ ಹೇಳ್ತಾಳೆ. ನಮಗೆ ಬೇಡ ನಾಯಕರಿಗೆ ಅಂತ ಇವ್ರು ಹೇಳಿದಾಗ, ಅದಕ್ಕೇನಾದ್ರೂ ಮಾಡೋಣ, ಈಗ ಇದನ್ನು ತಗೊಂಬಿಡಿ ಬೇಗ ಅಂತ ಆಕೆ ಹೇಳ್ತಾಳೆ. ಬೆಕ್ ರೊಟ್ಟಿಗಳನ್ನು ಒಳಗಡೆ ಎಳ್ಕೊಳ್ತಾನೆ. ಆಗ ಔಟ್ ಹೇಳ್ತಾನೆ, ಮೆನ್ನ ನಿನಗೆ ಗೊತ್ತಲ್ವಾ, ಅರಮನೆ ಮಂದಿರದ ಕಿರಿಯ ಅರ್ಚಕ ಮೆನ್ನ, ಅದೇ ಹುಚ್ಚಯ್ಯ ಅಂತ ಹೇಳಿದಾಗ, ಗೊತ್ತು ಅಣ್ಣ ಅಂತ ಆಕೆ ಹೇಳ್ತಾಳೆ. ಆಗ ಔಟ್ ಹೇಳ್ತಾನೆ, ನಮ್ಮೂರಿಂದ ಬಟ ಮತ್ತು ಬೇರೆ ಗೆಳೆಯರು ಕೂಡ ಬರ್ತಾ ಇದ್ದಾರೆ ಅಂತ ಹೇಳಿದಾಗ, ಬಟ ನನಗೆ ಗೊತ್ತಾ, ಗೊತ್ತಿಲ್ಲದೆ ಏನು ಹಿಂಗೆ ಕೇಳ್ತಿದ್ದೀರಾ, ಕೊಳಲು ಬಾರಿಸ್ತಾರಲ್ಲ ಅವ್ರು ತಾನೆ ಅಂತ ಶೀಬಾ ಹೇಳ್ತಾಳೆ. ಹೌದು ಅವರೇನೆ, ನಾಯಕರು ನಾವು ಇಲ್ಲೋ ಇರೋದು ಬಟಾಗೆ ಆದಷ್ಟು ಬೇಗ ಗೊತ್ತಾಗಬೇಕು. ಮೆನ್ನ ದೋಣಿ ಕಟ್ಟೆಯಲ್ಲಿ ಅಥವಾ ಮೇಲ್ಗಡೆ ಎಲ್ಲೋ ಬಟಾನ್ ದಾರಿ ನೋಡ್ತಾ ನಿಂತಿರ್ತಾರೆ. ಸ್ವಲ್ಪ ಅವ್ರನ್ನ ಹುಡುಕ್ಬಿಟ್ಟು ಅವ್ರಿಗೆ ಸಂಗತಿ ತಿಳಿಸಿ, ಬಟಾಗೆ ನಾವು ಇಲ್ಲಿರೋ ಸಂಗತಿ ಹೇಳ್ತೀಯಾ ಅಂತ ಕೇಳಿದಾಗ, ಆಯ್ತು ಅಣ್ಣ, ಈಗಲೇ ಹೋಗ್ತೀನಿ, ಮೆನ್ನಯ್ಯ ಅವರನ್ನ ನೋಡ್ತೀನಿ, ನಾನು ಅಲ್ಲಿ ನಿಂತು ಅವರನ್ನ ಇಲ್ಲಿ ಕಳಿಸ್ತೀನಿ, ಮಂದಿರದಿಂದ ಪ್ರಸಾದ ತಂದಿದ್ದೀನಿ ಅಂತ ಮೆನ್ನಯ್ಯ ಹೇಳಿದ್ರೆ ಕಾವಲ್ನವರು ಬಿಡ್ತಾರೆ, ಮೆನ್ನಯ್ಯ ನಾಯಕರನ್ನು ನೋಡಬಹುದು ಅಂತ ಶಿವ ಹೇಳ್ತಾಳೆ. ಹಾ ಆಗ್ಲಿ ಆಗ್ಲಿ ಅಂತ ಅವರಿಬ್ರು ಹೋಗ್ಬಿಡ್ತಾರೆ. ಈಗ ಹೊರಟೆ ಅಂತ ಹೇಳ್ಬಿಟ್ಟು ಆಕೆ ಹೊರಡ್ತಾಳೆ. ಕಿಂಡಿ ಮುಚ್ಕೊಳ್ಳುತ್ತೆ, ಬಿರುಡೆ ಹಾಕಿದ ಸದ್ದು ಕೂಡ ಕೇಳುತ್ತೆ. ಬೆಕ್ನ ಮುಖ ಹರ್ಷದಿಂದ ಅರಳುತ್ತೆ. ಅಪ್ಪ, ಅಮನ್ ದೇವರೇ ಕಳಿಸಿದ್ದಾನೆ ಅಂತ ಕಾಣುತ್ತೆ ಇವಳನ್ನ ಅಂತ ಹೇಳ್ಬಿಟ್ಟು ಔಟ್ ಮಂಡಿ ಊರ್ ಕೂತ್ಕೊಂತಾನೆ. ಓ ಅಮನ್, ನಮ್ಮ ನಾಯಕರನ್ನ ಕಾಪಾಡು, ಅವ್ರಿಗೆ ಯಾವ ಅಪಾಯನೂ ತಟ್ಟದೇ ಇರೋ ಹಾಗೆ ನೋಡ್ಕೋ ಅಂತ ಹೇಳ್ಬಿಟ್ಟು ಒಡೆದ ಧ್ವನಿಯಲ್ಲೇ ಪ್ರಾರ್ಥಿಸ್ತಾನೆ. ಬೆಕ್ಕು ಕೂಡ ಔಟ್ ಪಕ್ಕದಲ್ಲಿ ಕೂತ್ಕೊಂಡು ಅದೇ ಭಂಗಿಯಲ್ಲಿ ಕೂತ್ಕೊಂಡು ಅದೇ ಪ್ರಾರ್ಥನೆಯನ್ನ ಮಾಡ್ತಾನೆ.
ಇನ್ನು ಈ ಕಡೆ ಶೀಬಾ ಮಗುವನ್ನು ಎತ್ಕೊಂಡು ಅರಮನೆ ದೇವಮಂದಿರಕ್ಕೆ ಬರ್ತಾಳೆ. ಬಾಗಿಲು ಹಾಕಿರುತ್ತೆ. ಇನ್ನೇನೇ ಬದಲು ಪೂಜಾರಿಯಾಗಿ ಬಂದಿದ್ದವನಾಗ್ಲಿ ಕಿರಿಯ ದೇವಸೇವಕರಾಗ್ಲಿ ಯಾರು ಅಲ್ಲಿ ಇರೋದಿಲ್ಲ. ಚುಟುಕು ಪೂಜೆ ಮುಗಿಸ್ಬಿಟ್ಟು ಅವರೆಲ್ಲ ಮಹಾಮಂದಿರಕ್ಕೆ ಹೋಗಿರ್ಬೇಕು ಅಂತ ಈಕೆ ಅನ್ಕೊಂತಾಳೆ. ಮುಚ್ಚಿದ ಬಾಗಿಲಿನ ಮುಂದೆ ಶೀಬಾ ಮೊಣಕಾಲು ಊರ್ತಾಳೆ ಮನಸ್ಸಿನಲ್ಲೇ, ಓ ದೇವ, ನಾನೇನು ತಪ್ಪು ಮಾಡ್ತಾ ಇಲ್ಲ, ನನಗೆ ಸಹಾಯ ಮಾಡು, ನಂಗೆ ಸಹಾಯ ಮಾಡು ಅಂತ ಪ್ರಾರ್ಥನೆ ಮಾಡ್ಕೊಳ್ತಾಳೆ. ಅರ್ಥವಾಗದೇ ಇರೋ ಯಾವುದೋ ಒಂದು ದುಗುಡ ಹೊರಗಡೆಗೆ ಬಂದು ಕಣ್ಣೀರಾಗಿ ಕಣ್ಣಿ ಕೆನ್ನೆ ಮೇಲೆ ಹರಿಯುತ್ತೆ. ಬಡವರಿಗೆ ಸತ್ಯವಂತರಿಗೆ ನಿನ್ ಕಷ್ಟ ಕೊಡಬಾರ್ದು ಅಂತ ಭಗವಂತನಲ್ಲಿ ಬಾ ಪ್ರಾರ್ಥನೆ ಮಾಡ್ಕೊಳ್ತಾಳೆ. ನೆಲದ ಮೇಲೆ ಬಿಟ್ಟಿದ್ದ ಮಗುವಿನ ಹಣೆಯನ್ನು ಬಾಗಿಲು ಚೌಕಟ್ಟಿಗೆ ಮುಟ್ಟಿಸ್ತಾಳೆ. ತಾಯಿ ರೋದನ ಇಷ್ಟವಾಗದೆ ಮಗು ತಾನು ಅಳಕ್ ಶುರು ಮಾಡುತ್ತೆ. ಅದನ್ನೆತ್ಕೊಂಡು ಸಂತೈಸಿ ತಕ್ಷಣ ಕದ ಇಟ್ಟಿದ್ದ ಅತಿಥಿ ಗೃಹವನ್ನು ದಾಟಿ ಪಕ್ಕದ ಬಾಗಿಲಿಗೆ ಶೀಬಾ ಬರ್ತಾಳೆ. ದ್ವಾರಪಾಲಕರು ಅಲ್ಲಿ ತಡೀತಾರೆ. ನಿಲ್ಲು, ಏನ್ ತಗೊಂಡು ಹೋಗ್ತಾ ಇದೀಯಾ ಅಂತ ಒಬ್ಬ ಕೇಳಿದಾಗ ಶೀಬಾ ನಗ್ತಾಳೆ. ಏನೂ ಇಲ್ಲ ಅಣ್ಣ, ನನ್ನ ಗಂಡ ಮೆರವಣಿಗೆಯಲ್ಲಿ ಬರ್ತಾನೆ, ಮಗುಗೆ ಅವರಪ್ಪನ್ ತೋರ್ಸೋಣ ಅಂತ ಬಂದೆ ಅಂತ ಹೇಳಿದಾಗ, ನೀನು ಕೆಲಸ ಕಳ್ಳಿ, ನೀನು ಕೆಲಸ ಮಾಡ್ಲಾರ್ದೆ ಇಲ್ಲಿ ಬಂದಿದ್ಯಾ ಅಂತ ದ್ವಾರಪಾಲಕರು ಹೇಳ್ತಾರೆ. ಇಲ್ಲ ಅಣ್ಣ, ಎಲ್ಲ ಮುಗಿಸ್ಬಿಟ್ಟೆ ಬರ್ತಾ ಇದ್ದೀನಿ, ಕಸಾಯಿ ಖಾನೆ ಅಧಿಕಾರಿನೇ ಅಂದ್ರು ಹೋಗು ಅಂತ, ಅದಕ್ಕೆ ಬಂದೆ ಅಂತ ಆಕೆ ಹೇಳ್ತಾಳೆ. ಸರಿ ಸರಿ, ನಮಗೇನಂತೆ, ಸರಿಯಾಗಿ ಕಾಣಿಸೋ ಜಾಗ ಹುಡುಕೊಂಡು ನಿಂತ್ಕೊ, ಮೆರವಣಿಗೆ ವಾಪಸ್ ಆದ್ಮೇಲೆ ಮತ್ತೆ ಬಾಗಿಲು ಮುಚ್ತೀವಿ, ಬೇಗ ಬರ್ಲಿಲ್ಲ ಅಂದ್ರೆ ನಿನಗೆ ಔತಣನೂ ಸಿಕ್ಕಲ್ಲ ಅಂತ ಅವ್ರು ಹೇಳ್ತಾರೆ. ಬಂದ್ಬಿಡ್ತೀನಿ ಅಣ್ಣ ಅಂತ ಆಕೆ ಹೇಳ್ತಾಳೆ. ಇನ್ನೊಬ್ಬ ದ್ವಾರಪಾಲಕ ನಗ್ತಾನೆ. ನಡುವಸ್ತ್ರದಲ್ಲಿ ಏನನ್ನ ಕಟ್ಕೊಂಡಿದ್ಯೇನೋ ನೋಡ್ಬೇಕು ಅಂತ ಅವಳು ಸೊಂಟಕ್ಕೆ ಕೈ ಹಾಕ್ತಾನೆ. ಬೀದಿಲಿ ಹೋಗ್ತಿದ್ದ ಜನ ಬಾಗಿಲಿಗೆ ಎದುರಿಗೆ ನಿಂತ್ಕೊಂತಾರೆ. ತನ್ನ ಕೋಪವನ್ನು ಹತ್ತಿಕ್ಕೊಂಡು ಶೀಬಾ, ಅಣ್ಣ ನಿಂಗೆ ನಾಚಿಕೆ ಇಲ್ವಾ ಅಂತ ಹೇಳ್ಬಿಟ್ಟು ಹೊಸ್ತಲನ್ನ ದಾಟ್ತಾಳೆ. ಮೊದಲು ದೋಣಿ ಕಟ್ಟೆಗೆ ಹೋಗ್ತಾಳೆ. ಅಲ್ಲಿಂದ ದಕ್ಷಿಣಾಭಿಮುಖವಾಗಿ ದಂಡೆಯುದ್ದಕ್ಕೂ ನಡೀತಾಳೆ. ಅಲ್ಲೆಲ್ಲ ವಿಪರೀತ ನೂಕು ನುಗ್ಗಲು ಇರುತ್ತೆ. ತಾವು ಪ್ರಯಾಣ ಬೆಳೆಸಿ ಬಂದ ಪೈಪರಸ್ ದೋಣಿಗಳನ್ನ ದಂಡೆ ಕಡೆಗೆ ಎಳೆದು ಮಗುಚು ಹಾಕಿ ಮಹಾಮಂದಿರಕ್ಕೆ ಹೋಗೋ ಬೀದಿ ಗುಂಟ ಜನ ಹೋಗ್ತಾ ಇರ್ತಾರೆ. ದೊಡ್ಡ ದೋಣಿಗಳನ್ನು ಮಾತ್ರ ಸ್ವಲ್ಪ ದೂರನೇ, ಅಂದ್ರೆ ದಂಡೆ ಮೇಲಕ್ಕೆ ಎಳೆದು ನಿಲ್ಲಿಸಿರ್ತಾರೆ. ಅವರೆಲ್ಲ ಒಂದು ಕಡೆಗಿರ್ತಾರೆ. ಎದುರು ದಿಕ್ಕಿಗೆ ಆ ಕಡೆ ಈ ಕಡೆ ನೋಡ್ತಾ ಶಿವ ಒಬ್ಳೆ ಹೋಗ್ತಾ ಇರ್ತಾಳೆ. ಮಗನೋ ಗಂಡನೋ ಯಾರೋ ತಪ್ಪಿಸ್ಕೊಂಡಿರ್ಬೇಕು, ಈಕೆ ಓಡಾಡ್ತಾ ಇದ್ದಾಳೆ, ಹುಡುಕ್ತಿದ್ದಾಳೆ ಅಂತ ಎಲ್ಲ ಭಾವಿಸ್ತಿರ್ತಾರೆ. ಏಕೆಂದ್ರೆ ಎಲ್ಲರೂ ಮಹಾಮನೆ ಕಡೆಗೆ ಹೋಗ್ತಾ ಇದ್ರೆ ಈಕೆ ಅದಕ್ಕೆ ವಿರುದ್ಧ ದಿಕ್ಕಿನಲ್ಲಿ ಹೋಗ್ತಾ ಇರ್ತಾಳೆ. ನೋಡಿದವರು ಯಾರನ್ನೋ ಹುಡುಕ್ತಿದ್ದಾಳೆ ಅಂತ ಅನ್ಕೋಬೇಕು, ಆ ತರ ಇವಳು ನಟಿಸ್ಕೊಂಡು ಹೋಗ್ತಾ ಇರ್ತಾಳೆ. ಕೆಲವಾರು ಜನ ಮಾತ್ರ ಆ ತರ ತುರಿ ಮಧ್ಯೆ ಕೂಡ ನಾಲಿಗೆನ ತಮ್ಮ ತುಟಿಗಳಿಂದ ಸವರ್ಕೊಂಡು ಬರ್ತೀಯಾ ಅಂತ ಕೇಳ್ತಾ ಇರ್ತಾರೆ. ಶೀಬಾ ಅವ್ರನ್ನ ಸಿಟ್ಟಿನ ದೃಷ್ಟಿಯಲ್ಲೇ ನೋಡ್ಬಿಟ್ಟು ದಾರಿ ಮಾಡ್ಕೊಂಡು ನೇರವಾಗಿ ನಡೀತಾಳೆ. ಜನದಟ್ಟಣೆ ಮುಗಿದ ಮೇಲೆ ಮೆನ್ನ ಸಿಗಬಹುದು ಅಂತ ಅವಳು ತರ್ಕಿಸ್ತಾಳೆ. ಅವಳ ತರ್ಕ ಸರಿನೂ ಕೂಡ ಆಗಿರುತ್ತೆ. ಏಕೆಂದ್ರೆ ದೂರದಲ್ಲಿ ಒಂದು ಅಂಜೂರ ವೃಕ್ಷದ ಕೆಳಗಡೆ ಒಬ್ಬ ಬಡಕಲು ಯುವಕ ಕೂತ್ಕೊಂಡಿರ್ತಾನೆ. ಆತ ತಲೆಗೆ ಒಂದು ಬಟ್ಟೆ ಸುತ್ಕೊಂಡಿರ್ತಾನೆ. ಆಗ ಶೀಬಾ ಅಂದ್ಕೊಳ್ತಾಳೆ, ರಾತ್ರಿ ಹೊದ್ಕೊಂಡಿದ್ದ ಬಟ್ಟೆ ಇರ್ಬೇಕು ಅಂತ ಕಾಣುತ್ತೆ, ತನ್ನ ಗುರುತು ಸಿಕ್ದಿರ್ಲಿ ಅಥವಾ ತನ್ನ ಬೋಳ್ ತಲೆ ಅಥವಾ ಕುಚ್ಚು ಕೂದಲು ಕಾಣಿಸ್ದಿರ್ಲಿ ಅಂತ ಹಾಗೆ ಸುತ್ಕೊಂಡಿರ್ಬೇಕು, ಅದು ಮೆನ್ನಯ್ಯನೇ ಇರ್ಬೇಕು ಅಂತ ಆಕೆ ಅನ್ಕೊಂತಾಳೆ. ಅವಳ ಊಹೆ ಕೂಡ ನಿಜವೇ ಆಗಿರುತ್ತೆ. ಯಾರೋ ಒಬ್ಳು ತಾನಿರೋ ಕಡೆಗೆ ಬರ್ತಾ ಇರೋದನ್ನ ಮೆನ್ನ ನೋಡ್ತಾನೆ. ಅವನಿಗೆ ಯೋಚನೆ ಶುರು ಆಗುತ್ತೆ. ಈಕೆ ಅರಮನೆಯ ಪರಿಚಾರಿಕೆ ಅನ್ನೋ ಒಂದು ಶಂಕೆ ಹುಟ್ಟುತ್ತೆ. ತಾಯಿ ಮಗು ಹತ್ರ ಬರ್ತಿದ್ದ ಹಾಗೆ ಅವನ ಶಂಕೆ ಬಲವಾಗುತ್ತೆ. ಇವರನ್ನ ಈ ಮೊದಲು ನೋಡಿದೀನಿ, ನನ್ನನ್ನು ಹುಡುಕ್ತಿದ್ದಾಳೆ, ಬಹುಶಃ ಇವಳನ್ನ ಬದಲಿಯ ಅರ್ಚಕ ಕಳಿಸಿರಬಹುದು ಅಂತ ಅನ್ಕೊಂಡು ಮೆನ್ನ ಎದ್ದು ಪಶ್ಚಿಮ ದಿಕ್ಕಿನ ಕಡೆಗೆ ಮುಖ ಮಾಡಿ ಸರಸರ ನಡೆಯಕ್ಕೆ ಶುರು ಮಾಡ್ತಾನೆ. ಅಯ್ಯೋ ದೇವ್ರೆ, ಈ ಅಯ್ಯ ಓಡ್ತಾ ಇದ್ದಾರಲ್ಲ, ಹೇಗ್ ನಿಲ್ಸೋದು ಅಂತ ಅನ್ಕೊಂಡು ಶೀಬಾ ವಿವಂಚನೆಗೆ ಗುರಿಯಾಗ್ತಾಳೆ. ಅಯ್ಯ ಅಯ್ಯ ಅಂತ ಗಟ್ಟಿಯಾಗಿ ಕೂಗ್ತಾ ತಾನು ಓಡೋಕ್ ಶುರು ಮಾಡ್ತಾಳೆ. ಆಗ ಮೆನ್ನನಿಗೆ ಅನ್ಸುತ್ತೆ, ರಾತ್ರಿ ನನ್ನ ಗಮನಕ್ಕೆ ಬರದೇನೆ ಬಟ ದೋಣಿ ಕಟ್ಟೆ ಏನಾದ್ರು ತಲುಪಿರ್ಬೇಕು, ಆತನೇ ಏನಾದ್ರು ಸಂದೇಶ ಕೊಟ್ಟು ಈಕೆನ ಕಳಿಸಿರಬಹುದಾ ಅಂತ ಅನ್ಕೊಳ್ತಾನೆ. ಹಾಗನ್ಸಿದ ತಕ್ಷಣ ಇದ್ದಕ್ಕಿದ್ದಂತೆ ಓಡೋದನ್ನ ನಿಲ್ಲಿಸ್ತಾನೆ. ಹೊರಳಿ ವೇಗವಾಗಿ ನಡೆದು ಅವಳ ಎದುರಿಗೆ ಬಂದು ನಿಂತ್ಕೊಳ್ತಾನೆ. ಮೆನ್ನ ಓಡಿ ಬಂದಾಗ ಶೀಬಾ ಒಂದೆರಡು ಕ್ಷಣ ಏದುಸಿರು ಬಿಡ್ತಾ ನಿಂತ್ಕೊಂತಾಳೆ. ನಿಧಾನವಾಗಿ ಹೇಳ್ತಾಳವಳು, ಅಯ್ಯ ನಾನು ಶೀಬಾ ಅಂತ, ಪೆರೋನ ಕಸಾಯಿ ಮನೆಯವಳು, ಅತಿಥಿ ಗೃಹದ ನಾಯಕರ ಅಂಗರಕ್ಷಕರು ನನ್ನನ್ನು ಕಳಿಸಿದ್ದಾರೆ, ನಿಮ್ಗೆ ಗೊತ್ತಿಲ್ಲ ಅಂತ ಕಾಣುತ್ತೆ. ಇವತ್ತು ಬೆಳಗ್ಗೆ ರಾ ಹುಟ್ಟೋಕ್ ಮುಂಚೆನೆ ನಾಯಕರನ್ನ ಅವರ ಅಂಗರಕ್ಷಕರನ್ನ ಹಿಡಿದು ಸೆರೆಮನೆಗೆ ಅಂತ ಮಾತನ್ನ ನಿಲ್ಲಿಸ್ತಾಳೆ. ಆ ಅಂದ್ಬಿಟ್ಟು ಮೆನ್ನ ಮೌನವಾಗ್ತಾನೆ. ಅವನಿಗೆ ಉಸಿರು ಕಟ್ಟಿಸಿದ ಹಾಗೆ ಯಾತನೆ ಆಗತ್ತೆ. ಪಾದಗಳನ್ನ ಪ್ರಯತ್ನಪೂರ್ವಕವಾಗಿ ಕಿತ್ತು ಅಂಜೂರದ ವೃಕ್ಷದ ಕೆಳಗಡೆಗೆ ಆತ ನಡೆದು ಕೂತ್ಕೊಂತಾನೆ. ಶೀಬಾ ಹಿಂಬಾಲಿಸ್ತಾಳೆ. ಅಲ್ಲಿ ಮೆನ್ನ ಮಾತಿಲ್ಲದೆ ಕೂತ್ಕೊಂತಾನೆ. ಅವನ ನೋಟವೆಲ್ಲ ನದಿ ಕಡೆಗೆ ಇರುತ್ತೆ. ಇನ್ನೂ ಒಂದೊಂದಾಗಿ ಬರ್ತಾ ಇದ್ದ ದೋಣಿಗಳ ಕಡೆಗೆ ಅವನ ದೃಷ್ಟಿ ಇರುತ್ತೆ. ಅವನು ಹೇಳ್ತಾನೆ, ಹೇಳು ಹೇಳು, ನಿಧಾನವಾಗಿ ಹೇಳು ಅಂತ ಹೇಳ್ತಾನೆ. ಮೊದಲು ಪ್ರಯಾಸ ಪಡ್ತಾಳೆ ಅವಳು ಹೇಳಕ್ಕೆ, ಆನಂತರ ಬೇಗ ಬೇಗ ಹೇಳಕ್ಕೆ ಶುರು ಮಾಡ್ತಾಳೆ. ಸೆಡ್ ಉತ್ಸವದ ಜ್ಞಾಪಕಕ್ಕೆ ಅಂದ್ಬಿಟ್ಟು ಕಳೆದ ಮಧ್ಯರಾತ್ರಿಯಲ್ಲಿ ದರೋಡೆಕಾರರು ಪಾತಕಿಗಳು ಎಲ್ಲರನ್ನೂ ಬಿಟ್ರು, ನೀವು ಆಗ ಅಲ್ಲೇ ಇದ್ರಿ ಅಂತ ಕಾಣುತ್ತಲ್ವಾ ಅಂದಾಗ ಮೆನ್ನ ಹೌದು ಅನ್ನೋ ಹಾಗೆ ತಲೆ ಅಲ್ಲಾಡಿಸ್ತಾನೆ. ಸೆರ್ಮನೆನ ಸ್ವಚ್ಛ ಕೂಡ ಮಾಡಿರ್ಲಿಲ್ಲ. ಜಡ್ಜ್ ಮಂಕನ ಕೋಣೆಗೆ ನಾಯಕರನ್ನ ತಳ್ಳಿದ್ರು. ದೊಡ್ಡಿ ಮನೆಗೆ ಅವರ ಅಂಗರಕ್ಷಕರನ್ನ ನೂಕಿದ್ರು. ಅಂದ್ರೆ ಅದೇ ಬೆಕ್ ಮತ್ತು ಔಟ್ ಅನ್ನೋರು, ನೀರಾನೆ ಪ್ರಾಂತ್ಯದವರಲ್ಲ ಅವರು, ತುಂಬಾ ಗೌರವಸ್ಥ ಜನ ಅವರು. ಈ ಮಗುಗೆ ಕಾಯಿಲೆ ಆಗಿದ್ದಾಗ ಅರಮನೆ ಮಂದಿರದ ಅರ್ಚಕನ ಹತ್ರಕ್ಕೆ ನಾನು ಔಷಧಿಗೆ ಅಂತ ಹೋಗಿದ್ದೆ. ಅವರಿಬ್ರು ಅಲ್ಲಿಗೆ ಬಂದಿದ್ರು. ಕಳ್ಳರನ್ನ ಪುಂಡ್ರನ್ನ ಹೊರಗಡೆಗೆ ಬಿಟ್ಟು ಸಜ್ಜನರನ್ನ ಸಾತ್ವಿಕರನ್ನ ಸೆರೆಯಲ್ಲಿ ಇಡ್ತಾ ಇದ್ದಾರೆ, ಇದು ಯಾವ ನ್ಯಾಯ?
ನಿನ್ನೆ ರಾತ್ರಿ ಇಡೀ ಕಸಾಯಿಖಾನೆಯಲ್ಲಿ ದುಡಿಮೆ ಇತ್ತು ನನಗೆ. ದಂಡಿನ ಠಾಣ್ಯದಿಂದ ಗಂಡ ಊರಿಗೆ ಬಂದಿದ್ದಾನೆ ಅಂತ ಕೆಲಸ ತಪ್ಸಕ್ಕಾಗತ್ತಾ? ಬೆಳಗ್ಗೆ ಎದ್ದು ಪೆರೋ ಎದ್ದ ತಕ್ಷಣ ನಾನು ಮನೆಗೆ ಹೋದೆ. ಮಗುಗೆ ಹಾಲು ಕುಡಿಸಿ ಬರೋಣ ಅಂತ ಹೋದೆ. ನಾಯಕರ ವಿಷಯವನ್ನು ಕೇಳಿ ನನ್ನ ಗಂಡಂಗೂ ಕೂಡ ಬೇಜಾರಾಯಿತು. ಇವತ್ತು ಅವನಿಗೆ ಅರಮನೆಯಲ್ಲಿ ಕೆಲಸ ಇತ್ತು, ಕಳಿಸ್ಕೊಟ್ಟೆ. ದೊಡ್ಡಿ ಮನೆ ಬಾಗಿಲಿನ ಕಾಯೋರು ನನ್ನ ಗಂಡನ ಸ್ನೇಹಿತರವರು. ಬೆಕ್ಕ ಮತ್ತು ಔಟರ್ಗೆ ರೊಟ್ಟಿ ಕೊಟ್ಟು ಬಂದೆ. ಅವ್ರಿಗೂ ಕೂಡ ನಾಯಕರದೇ ಯೋಚನೆ. ತಮಗೇನಾಯಿತು ಅನ್ನೋದು ಗೊತ್ತಿಲ್ಲದೆ ಬಟ ಅಣ್ಣ ಬಂದು ಮೋಸ ಹೋದ್ರೆ ಅಂತ ಅವ್ರಿಗೆ ಭಯ ಆಗಿದೆ. ನಿಮಗೆ ತಿಳಿಸ್ಬೇಕು ಅಂದರು. ಆ ಕೆಲಸವನ್ನ ನಾನು ಮಾಡ್ತೀನಿ ಅಂತ ಅಂದೆ. ಅಯ್ಯ, ನಾನಿಲ್ಲಿ ಕಾಯ್ತಾ ಇರ್ತೀನಿ, ಯಾರಿಗೂ ಗುಮಾನಿ ಬರಲ್ಲ. ಅರಮನೆಯಲ್ಲಿ ಮಧ್ಯಾಹ್ನದ ಔತಣದ ಗಲಾಟೆ ಇರುತ್ತೆ. ಮಂದಿರದ ಪ್ರಸಾದ ಅಂತ ಹೇಳ್ಬಿಟ್ಟು ನೀವು ಏನಾದ್ರು ತಗೊಂಡು ಹೋದ್ರೆ ಕಾವಲ್ನವರು ನಿಮ್ಮನ್ನ ಜಡ್ಜ್ಮಂಕ್ನ ಕೋಣೆಗೂ ಬಿಡ್ತಾರೆ ಅಂತ ಹೇಳ್ಬಿಟ್ಟು ಶೀಬಾ ಹೇಳ್ತಾಳೆ. ಮಾತನ್ನ ನಿಲ್ಲಿಸ್ತಾಳೆ. ಮೆನ್ನನಿಗೆ ಏನು ಹೇಳಬೇಕು ಗೊತ್ತಾಗಲ್ಲ. ಒಂದು ನಾಲ್ಕಾರು ನಿಮಿಷ ಬಾಯಲ್ಲಿ ಉಸಿರಾಡ್ತಾನೆ. ಆಮೇಲೆ ಹೇಳ್ತಾನೆ, ಊಟ ಮುಖ್ಯ ಅಲ್ಲ ತಾಯಿ, ನಾಯಕರು ದಿನಗಟ್ಟಲೆ ಉಪವಾಸ ಇದ್ದು ಬೆಳೆದವರು ಅಂತ ಹೇಳ್ಬಿಟ್ಟು ನಿಟ್ಟುಸಿರನ್ನ ಬಿಡ್ತಾನೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.